ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಎಲ್.ಕೆ. ಅದ್ವಾನಿಯವರು ರಾಷ್ಟ್ರಪತಿ ಆಗ್ತಾರೆ ಅಂತ ನಾವು ಭಾವಿಸಿದ್ವಿ. ಆದರೆ ಯಾಕೆ ರಾಷ್ಟ್ರಪತಿ ಮಾಡಲಿಲ್ಲ ಅವ್ರನ್ನ? ಅಷ್ಟೆಲ್ಲ ತ್ಯಾಗ ಮಾಡಿದವ್ರನ್ನ, ಈ ಪಕ್ಷವನ್ನು ಕಟ್ಟೋರ್ನ ರಾಷ್ಟ್ರಪತಿ ಹುದ್ದೆಗೆ ಯಾಕೆ ಇವರು ತರಲಿಲ್ಲ? ಭಾರತ ರತ್ನ ಕೊಟ್ಟಿದ್ದಾರೆ, ಸಂತೋಷ. ಆದರೆ ಅವರು ರಾಷ್ಟ್ರಪತಿ ಆಗಬೇಕಾಗಿತ್ತು. ಅವ್ರನ್ನ ಬೇಕಂತಲೇ ಮೂಲೆಗೆ ತಳ್ಳಿದ್ರು. ನರೇಂದ್ರ ಮೋದಿಯವ್ರನ್ನ ಮುಂದಕ್ಕೆ ತಂದಿದ್ದೆ ಎಲ್.ಕೆ. ಅದ್ವಾನಿಯವರು.
ಸುರೇಶ್ ಅವರು, ಸಂಸದ ಡಿ.ಕೆ. ಸುರೇಶ್ ಹೇಳಿಕೆ ಸಾಕಷ್ಟು ಗೊಂದಲ ಆಯ್ತು. ತಮ್ಮ ಬಗ್ಗೆ, ಇದ್ರ ಬಗ್ಗೆ ತಮ್ಮ ಒಂದು ಅಭಿಪ್ರಾಯ ಏನು?
ಈಗ ಡಿ.ಕೆ. ಸುರೇಶ್ ಅವರು ಹೊಸ ದೇಶ ಕೇಳಬೇಕಾಗುತ್ತೆ ಅಂತೇಳಿ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು. ಕಾರಣ ಏನು ಅಂತೇಳಿದ್ರೆ, ನಮ್ಗೆ ಅನುದಾನ ಸರಿಯಾಗಿ ಕೇಂದ್ರ ಸರ್ಕಾರ ಕೊಡ್ತಾ ಇಲ್ಲ ಅಂತ ಕೋಪ ಮಾಡ್ಕೊಂಡು ಆ ರೀತಿ ಹೇಳಿದ್ದಾರೆ. ಆಮೇಲೆ ಇನ್ನೊಂದು, ನಮ್ಮ ಕರ್ನಾಟಕದ ಜನತೆಗೆ ಮತ್ತು ರಾಜಕಾರಣದಲ್ಲಿರ್ತಕ್ಕಂಥವ್ರಿಗೆ ಮರ್ತಿರ್ಬೋದು, ಒಂದು ವಿಚಾರ ಈಗ ಹೇಳೋದಕ್ಕೆ ಇಷ್ಟಪಡ್ತೇನೆ. 1947ರಲ್ಲಿ ಬ್ರಿಟಿಷರು ನಮ್ಮ ದೇಶವನ್ನು ಆಳ್ತಾ ಇದ್ರು. ಆ ಸಂದರ್ಭದಲ್ಲಿ 560 ಸಾಮಂತ ರಾಜರುಗಳಿದ್ರು. ಎಷ್ಟು? 560 ಜನ ಸಾಮಂತ ರಾಜರುಗಳು ಆಳ್ತಾ ಇದ್ರು ನಮ್ಮ ದೇಶವನ್ನ. ಅದರಲ್ಲಿ ನಮ್ಮ ಹಳೆ ಮೈಸೂರು ಕೂಡ ಒಂದು ಮಹಾರಾಜರಿದ್ದರು. ಅದೇ ರೀತಿ ಜಮಖಂಡಿ ಅದು ಒಂದು ರಾಜ್ಯ ಆಗಿತ್ತು. ಅದೇ ರೀತಿ ನಮ್ಮ ಕೊಡುಗೆ ಒಂದು ರಾಜ್ಯ ಆಗಿತ್ತು. ಸುಮಾರು 560 ರಾಜ್ಯಗಳು ಇದ್ದಂಥ ಬ್ರಿಟಿಷರ ಜೊತೆ ಸಾಮಂತ ರಾಜರು ಆಗಿದ್ರು ಇವರೆಲ್ಲ. ಅಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಆಗ ಸ್ವಾತಂತ್ರ್ಯ ತರೋದಕ್ಕೇನೆ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿದ್ದು, ಮತ್ತು ಸ್ವಾತಂತ್ರ್ಯ ತಂದು ಕೊಟ್ಟಿದ್ದು ಕೂಡ ಕಾಂಗ್ರೆಸ್ ಪಕ್ಷ, ಸ್ವಾತಂತ್ರ್ಯ ಬಂದ ಮೇಲೆ ದೇಶ ಕಟ್ಟಿದ್ದು ಕೂಡ ಕಾಂಗ್ರೆಸ್ ಪಕ್ಷ. ಆದ್ದರಿಂದ ಈ ಕಾಂಗ್ರೆಸ್ ಪಕ್ಷ ಈ ದೇಶವನ್ನು, ಅಖಂಡ ಭಾರತವನ್ನು ಕಟ್ಟಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕಂದರೆ 560 ಸಾಮ್ರಾಜ್ಯಗಳನ್ನು ಒಂದು ಸಾಮ್ರಾಜ್ಯ ಮಾಡಿದ್ದೇ ನೆಹರೂರವರು ಮತ್ತು ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಮತ್ತು ಆಗಿರ್ತಕ್ಕಂಥ ಮಂತ್ರಿಮಂಡಲ ಮತ್ತು ಮಹಾತ್ಮ ಗಾಂಧೀಜಿಯವರು, ಇನ್ನೂ ಲಕ್ಷಾಂತರ ಜನ ಹಲವಾರು ದಶಕಗಳ ಕಾಲ ಹೋರಾಟ ಮಾಡಿದ್ರಿಂದ ಅದರಿಂದ ಒಡೆಯೋ ಪ್ರಶ್ನೆ ಬರೋದಿಲ್ಲ. ಇದು ಅವ್ರಿಗೇನಂದರೆ, ಇವತ್ತು ಉದಾಹರಣೆಗೆ ನಮ್ಮ ರಾಜ್ಯದಿಂದ 4.5 ಲಕ್ಷ ಕೋಟಿ ಕೇಂದ್ರ ಸರ್ಕಾರಕ್ಕೆ ತೆರಿಗೆ ಮುಖಾಂತರ ಹೋಗುತ್ತೆ. ಆದರೆ ನಮಗೆ ವಾಪಸ್ ಬರ್ತಾ ಇರ್ತಕ್ಕಂಥದ್ದು 35,000 ಕೋಟಿ GST ಪರಿಹಾರ, 15,000 ಕೋಟಿ ಬೇರೆ ಬೇರೆ ಸ್ಕೀಮ್ಸಲ್ಲಿ ಕೊಡ್ತಾರೆ. 4.5 ಲಕ್ಷ ಕೋಟಿ ನಮ್ಮಿಂದ ತಗೊಂಡು ನಮ್ಗೆ ಕೊಡ್ತಾ ಇರ್ತಕ್ಕಂಥದ್ದು ಕೇವಲ 50,000 ಕೋಟಿ. ಮತ್ತು ದಕ್ಷಿಣ ಭಾರತದ ರಾಜ್ಯಗಳಿಗೆ ಅನುದಾನ ಸರಿಯಾಗಿ ಕೊಡ್ತಾ ಇಲ್ಲ. ಉತ್ತರ ಪ್ರದೇಶಕ್ಕೆ ಮಾತ್ರ ಒಂದೇ ರಾಜ್ಯಕ್ಕೆ 2,40,000 ಕೋಟಿ ಕೊಡ್ತಾರೆ ಉತ್ತರ ಪ್ರದೇಶಕ್ಕೆ. ಮತ್ತು ಕೋಪ ಬಂದು ಆ ರೀತಿ ದಕ್ಷಿಣ ಭಾರತವನ್ನು ಕಡೆಗಣಿಸ್ತಾ ಇದ್ದಾರೆ ಅಂತ ಆ ರೀತಿ ಹೇಳಿದ್ದಾರೆ ಹೊರತು ಕಾಂಗ್ರೆಸ್ ಪಕ್ಷ ಯಾವತ್ತೂ ಈ ದೇಶವನ್ನು ಅಖಂಡವಾಗಿ ಅಖಂಡ ಭಾರತ ಮಾಡಿದ್ದೇ ಕಾಂಗ್ರೆಸ್ಸು. ಇದನ್ನು ಉಳಿಸ್ಕೊಂಡು ಹೋಗುವಂಥ ಜವಾಬ್ದಾರಿ ಎಲ್ಲರ ಮೇಲೂ ಇದೆ. ಮತ್ತು ಇನ್ನೂ ಏನಾದರೂ ಅಕ್ಕಪಕ್ಕ ಇರ್ತಕ್ಕಂಥ ಇದನ್ನು ನಮ್ಮ ರಾಜ್ಯ, ನಮ್ಮ ದೇಶಕ್ಕೆ ಸೇರಿಸ್ಕೋಬೋದೇ ಹೊರತು ಒಡೆಯೋ ಪ್ರಶ್ನೆ ಇಲ್ಲ.
ಈಗ ಪಾಕಿಸ್ತಾನ ಡಿವೈಡ್ ಮಾಡಿದ್ದು ನೆಹರು ಅವರು ಅಂತ ಹೇಳ್ತಾರೆ, ಬಾಂಗ್ಲಾ ಬಂದ್ರೆ ಕಾಂಗ್ರೆಸ್ ಅವರು ಅಂತ ಹೇಳ್ತಾರೆ, ಬಿಜೆಪಿ ಆರೋಪ ಮಾಡ್ತಾ ಇರುವಂತದ್ದು.
ಈಗ BJPಯವರಿಗೆ ಚರಿತ್ರೆ ಗೊತ್ತಿಲ್ಲ. ಚರಿತ್ರೆ ಗೊತ್ತಿದ್ರೂ ಕೂಡ ಬೇಕಂದ್ರೆ ಜನಕ್ಕೆ ಯಾಮಾರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮಹಮ್ಮದ್ ಅಲಿ ಜಿನ್ನಾ ಅವರು ಪಾಕಿಸ್ತಾನ ಸಪ್ರೇಟ್ ಆಗಬೇಕು ಅಂತ ಆಗ ಕೇಳ್ಕೊಂಡ್ರು. ಆಗ ಇದೇ ವಿಶ್ವ ಹಿಂದೂ ಪರಿಷತ್ತು ಸಾವರ್ಕರ್ ಇದ್ದಾರಲ್ಲ, ಇವರೆಲ್ಲ ಕೂಡ ಯಾಕೆ ಒಪ್ಪಿಗೆ ಕೊಟ್ಟರು? ಆಮೇಲೆ 1942ರಲ್ಲಿ ಕ್ವಿಟ್ ಇಂಡಿಯಾ ಚಳುವಳಿ ಆಯಿತು. ಆ ಸಂದರ್ಭದಲ್ಲಿ ದೇಶದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯಗಳಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರಗಳು ರಾಜೀನಾಮೆ ಕೊಡಿಸಿದ್ರು ಮಹಾತ್ಮ ಗಾಂಧೀಜಿಯವರು. ಆ ಸಂದರ್ಭದಲ್ಲಿ ಮೂರು ಕಡೆ, ವೆಸ್ಟ್ ಬೆಂಗಾಲು ಆ ಭಾಗದಲ್ಲೆಲ್ಲ, ಬಿಹಾರ ಆ ಭಾಗದಲ್ಲೆಲ್ಲ ವಿಶ್ವ ಹಿಂದೂ ಪರಿಷತ್ತು, ಮುಸ್ಲಿಂ ಲೀಗು ಒಟ್ಟಾಗಿ ಸೇರಿಕೊಂಡು ಸರ್ಕಾರಗಳನ್ನ ರಚನೆ ಮಾಡಿದ್ರು 1942ರಲ್ಲಿ. ಮುಸ್ಲಿಂ ಲೀಗ್, ಪಾಕಿಸ್ತಾನದ ಮುಸ್ಲಿಂ ಲೀಗ್ ಜೊತೆ, ಆಗ ಅವಾಗ ಪಾಕಿಸ್ತಾನ ಆಗಿರಲಿಲ್ಲ, ವಿಶ್ವ ಹಿಂದೂ ಪರಿಷತ್ತು ಯಾಕೆ ಅವಾಗ ಸರ್ಕಾರ ರಚನೆ ಮಾಡಿದ್ರು? ಮತ್ತು ಸ್ವಾತಂತ್ರ್ಯ ಚಳುವಳಿನಲ್ಲಿ RSS ಅವ್ರು ಯಾಕೆ ಭಾಗವಹಿಸಲಿಲ್ಲ, ವಿಶ್ವ ಹಿಂದೂ ಪರಿಷತ್ ಯಾಕೆ ಭಾಗವಹಿಸಲಿಲ್ಲ? ಅದನ್ನು BJPಯವರು ನಾನು ಈ ಪ್ರಶ್ನೆ ಕೇಳ್ತೀನಿ. BJPಯವರು ಪೂರ್ವಜರಿದ್ದಾರಲ್ಲ, ಇವ್ರು ಯಾರೋ ಸ್ವಾತಂತ್ರ್ಯ ಚಳುವಳಿನಲ್ಲಿ ಭಾಗವಹಿಸಲೇ ಇಲ್ಲ. ಆದ್ದರಿಂದ ಅದನ್ನು ದೇಶ ಒಡೆಯುವಂಥದ್ದು ಆ ಕಾಲದಲ್ಲಿ ಮಹಾತ್ಮ ಗಾಂಧಿಯವರು ದೇಶ ಒಡೆದ್ರೆ ನಾನು ನನ್ನ ಮೇಲೆ, ನಾನು ಹೇಳಿದ ಮೇಲೆ ಹೊಡೀರಿ ಅಂತ ಪಾಪ ಹೇಳಿದರು. ಆದರೆ ಆಗ ಮಹಮ್ಮದ್ ಅಲಿ ಜಿನ್ನಾ ಇವರೆಲ್ಲ ಕೂಡ, ವಿಶ್ವ ಹಿಂದೂ ಪರಿಷತ್ತವರು ಇವರೆಲ್ಲ ಕೂಡ ಒಪ್ಪಿಗೆ ಕೊಟ್ಟಿದ್ರು.
ಈಗ ಕೇಂದ್ರ ಬಜೆಟ್ ಸರ್ ಬಗ್ಗೆ, ಕೇಂದ್ರ ಬಜೆಟ್ ಬಗ್ಗೆ ತಮ್ಮ ಏನ್ ಹೇಳ್ತೀರಿ ಸರ್ ತಾವು?
ಕೇಂದ್ರ ಬಜೆಟಲ್ಲಿ ನನಗೇನೋ ಒಳ್ಳೇದೇನೋ ಕಾಣಿಸ್ಲಿಲ್ಲ. ಸುಮ್ಮನೆ ಪ್ರಚಾರಕ್ಕೆ ಒಂದಷ್ಟು ಕೊಟ್ಟಿದ್ದಾರೆ. ಬಡವರಿಗೆ ಸಹಾಯ ಆಗುವಂಥದ್ದೇನೂ ಇಲ್ಲ, ರೈತರಿಗೆ ಸಹಾಯ ಆಗುವಂಥದ್ದೇನೂ ಇಲ್ಲ. ದೊಡ್ಡ ದೊಡ್ಡ ಉದ್ಯಮದಾರರಿದ್ದಾರಲ್ಲ, ಅವ್ರಿಗೆ ಅನುಕೂಲವಾಗುವಂಥದ್ದು ಇದ್ದೇ ಇರುತ್ತೆ, ಇರಲೇಬೇಕು. BJP ಸರ್ಕಾರದ ಬಜೆಟ್ ಅಂದರೆ ದೊಡ್ಡ ದೊಡ್ಡ ಉದ್ಯಮದಾರರಿಗೆ ಅನುಕೂಲವಾಗುವಂಥದ್ದು ಇರುತ್ತೆ ಅಷ್ಟೇ.
ಸರ್, ಈಗ ಏನ್ DK Suresh ಅವ್ರನ್ನ ಅಮಾನತು ಮಾಡಬೇಕು, ಪಕ್ಷದಿಂದ ಉಚ್ಚಾಟನೆ ಮಾಡ್ಬೇಕಂತ ಹೇಳಿ ಪ್ರತಿಭಟನೆ ಮಾಡ್ತಾ ಇರುವಂತದ್ದು ಬಿಜೆಪಿ ಇವತ್ತು.
BJPಯವರು ಮಾಡೋ ಕೆಲಸ ಇಲ್ಲ, ನಿರುದ್ಯೋಗಿಗಳಾಗಿದ್ದಾರೆ. ಮೊದಲು ಅವರು ನಮ್ಮ 1947 1947ರಿಂದ ಹಿಡಿದು 2014ರವರೆಗೂ 67 ವರ್ಷದಲ್ಲಿ ಎಲ್ಲ ಪ್ರಧಾನಮಂತ್ರಿಗಳು ಸಾಲ ಮಾಡಿದ್ದು 52 ಲಕ್ಷ ಕೋಟಿ. ಎಷ್ಟು? 52 ಲಕ್ಷ ಕೋಟಿ 67 ವರ್ಷದಲ್ಲಿ. 2014ರಿಂದ 2024 10 ವರ್ಷದ ಅವಧಿನಲ್ಲಿ ಮೋದಿಯವರು 152 ಲಕ್ಷ ಕೋಟಿ ಹೊಸ ಸಾಲ ಮಾಡಿದ್ದಾರೆ. ನಮ್ಮ ದೇಶದ ಸಾಲ ಇವತ್ತು 2,200 ಲಕ್ಷ ಕೋಟಿ ನಮ್ಮದು. ನಮ್ಮ ಮೋದಿ ಗ್ಯಾರಂಟಿ, ಮೋದಿ ಗ್ಯಾರಂಟಿ ಅಂತಾರಲ್ಲ, ಮೋದಿ ಗ್ಯಾರಂಟಿ ಅಂದರೆ ಇದೆ ಸಾಲ 150 ಲಕ್ಷ ಹೊಸ ಸಾಲ ಮಾಡಿರೋದೇ ಮೋದಿ ಗ್ಯಾರಂಟಿ. ನಮ್ಮನ್ನು ಸಾಲಗಾರರು ಮಾಡಿದ್ದೇ ಮೋದಿ ಗ್ಯಾರಂಟಿ.
ಸರ್, ಏನು ಅಡ್ವಾಣಿ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಘೋಷಣೆ ಮಾಡಿದ್ರು ಸರ್ ಕೇಂದ್ರ ಸರ್ಕಾರ.
ಅದ್ವಾನಿಯವರಿಗೆ ಭಾರತ ರತ್ನ ಪ್ರಶಸ್ತಿ ಕೊಟ್ಟಿದ್ದು ಸಂತೋಷ. ಅವರು ಕೂಡ ಜನಸಂಘವನ್ನು ಸ್ಥಾಪನೆ ಮಾಡಿದವರು, ಮತ್ತು ಆ ಪಕ್ಷದ ಅಧ್ಯಕ್ಷರು ಕೂಡ ಆಗಿದ್ದರು, ಹಲವಾರು ಬಾರಿ ಆಗಿದ್ದರು. ಮತ್ತು ಈ ದೇಶದಲ್ಲಿ ಬಿಜೆಪಿ ಪಕ್ಷ ಪ್ರಬಲವಾಗಿ ಬೆಳೆಯೋದಕ್ಕೆ ಅವರು ಕೂಡ ಒಬ್ಬರು ಕಾರಣಕರ್ತರಾಗಿದ್ದರು. ಅವರು, ವಾಜಪೇಯಿ ಅವರೆಲ್ಲ ಕೂಡ. ಆಮೇಲೆ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆದರು, ಮತ್ತು ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬಂತು. ಆ ಸಂದರ್ಭದಲ್ಲಿ ನಾವು ಅವರೇ ಪ್ರಧಾನಮಂತ್ರಿ ಆಗ್ತಾರೆ ಅಂತ ಅಂದ್ಕೊಂಡಿದ್ವಿ. ಆದರೆ ಅವ್ರನ್ನ ಮೂಲೆಗೆ ತಳ್ಳಿ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ಮಾಡಿದ್ರು. ನರೇಂದ್ರ ಮೋದಿ ಅವ್ರನ್ನ ಮುಂದಕ್ಕೆ ತಂದಿದ್ದೆ ಎಲ್.ಕೆ. ಅದ್ವಾನಿಯವರು. ಮತ್ತು ಆಗ ಗೋಧ್ರಾ ಗಲಾಟೆಗಳ ಸಂದರ್ಭದಲ್ಲಿ ಅವ್ರನ್ನ ಇಳಿಸ್ಬೇಕು ಅಂತಿದ್ದಾಗ ಅವ್ರಿಗೆ ರಕ್ಷಣೆ ಕೊಟ್ಟವರೇ ಅದ್ವಾನಿಯವರು. ನಾವು ದೇಶದ ಎಲ್ಲ ಜನ ಕೂಡ ಅದ್ವಾನಿಯವರು ರಾಷ್ಟ್ರಪತಿ ಆಗ್ತಾರೆ ಅಂತ ನಾವೆಲ್ಲ ಕೂಡ ಭಾವಿಸಿದ್ವಿ. ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದಮೇಲೆ ಎಲ್.ಕೆ. ಅದ್ವಾನಿಯವರು ರಾಷ್ಟ್ರಪತಿ ಆಗ್ತಾರೆ ಅಂತ ನಾವು ಭಾವಿಸಿದ್ವಿ. ಆದರೆ ಯಾಕೆ ರಾಷ್ಟ್ರಪತಿ ಮಾಡಲಿಲ್ಲ ಅವ್ರನ್ನ? ಅಷ್ಟೆಲ್ಲ ತ್ಯಾಗ ಮಾಡಿದವ್ರನ್ನ, ಈ ಪಕ್ಷವನ್ನು ಕಟ್ಟೋರ್ನ ರಾಷ್ಟ್ರಪತಿ ಹುದ್ದೆಗೆ ಯಾಕೆ ಇವರು ತರಲಿಲ್ಲ? ಈಗ ಭಾರತ ರತ್ನ ಕೊಟ್ಟಿದ್ದಾರೆ, ಸಂತೋಷ. ಆದರೆ ಅವರು ರಾಷ್ಟ್ರಪತಿ ಆಗ್ಬೇಕಾಗಿತ್ತು. ಅವ್ರನ್ನ ಬೇಕಂತಲೇ ಮೂಲೆಗೆ ತಳ್ಳಿದ್ರು.
Sir, DK brothers
ಆಮೇಲೆ ನಾನು ಒಂದು ವಿಡಿಯೋದಲ್ಲಿ ನೋಡಿದೆ, ಅಮಿತ್ ಶಾ ಇವರೆಲ್ಲ ಕೂತಿರ್ತಾರೆ, ಇವ್ರು ಮಾತಾಡೋಕೆ ಹೋದಾಗ ಮೈಕ್ ತಗೊಂಡು ಅವ್ರನ್ನ ಆಚೆ ಕಳಿಸ್ತಾರೆ ಅದ್ವಾನಿ ಅವ್ರನ್ನ ಅಮಿತ್ ಶಾ. ನೀವು ನೋಡಿರ್ಬೇಕು ಆ ವಿಡಿಯೋ.
ಸರ್, ಈಗೇನು ಲೋಕಸಭೆ ಚುನಾವಣೆ ಆದ್ಮೇಲೆ ಕರ್ನಾಟಕದಲ್ಲಿ ಪಕ್ಷ ಏನು ಸರ್ಕಾರ ಉಳ್ತದೆ ಅಂತ ನಿನ್ನೆ ಕುಮಾರಸ್ವಾಮಿ ಕೂಡ ಹೇಳಿರಂತ ಮಾತು.
ಯಾರು ಈಗ ಯಾರು ಅವರು ಈಗ ನಮ್ಮ ಸಾಕ್ಷಾತ್ ಜನ ನಮ್ಮನ್ನ ಆಯ್ಕೆ ಮಾಡಿರ್ತಕ್ಕಂಥದ್ದು 5 ವರ್ಷಕ್ಕೆ ಅಲ್ವಾ?
ಸೌದಿ ಕೂಡ
ಚುನಾವಣೆ ಆದ್ಮೇಲೆ ಬಿದ್ದೋಗ್ಬಿಡುತ್ತೆ ಬಿದ್ದೋಗ್ಬಿಡುತ್ತೆ ಅಂತ ಪಾಪ ಹಗಲ್ ಕಣ್ ಕಾಣ್ತಾ ಇದ್ದಾರೆ. ಕಾಣ್ಲಿ ಬಿಡಿ, ಏನು ಓಡೋಗಿದ್ದೇನಿದೆ ಅಲ್ವಾ?
ಅಲ್ಲ ಸರ್,
ಹಗಲ್ ಕನ್ಸು ಕಾಣೋದಿಕ್ಕೆ ಯಾವ ಏನು ಅಬ್ಜೆಕ್ಷನ್ ಇಲ್ಲ. ದುಡ್ಡು ಕೊಡ್ಬೇಕಾ ಕನ್ಸು ಕಾಣೋಕ್ಕೆ? ಏನೂ ಇಲ್ಲ ಅಷ್ಟೇ.
ಈಗಾಗಲೇ ಜಗದೀಶ್ ಶೆಟ್ಟರ್ ಅವರು ಕೂಡ ಕಾಂಗ್ರೆಸ್ ಹೋಗಿರುವಂತದ್ದು, ಬಿಜೆಪಿಗೆ ಹೋಗಿರುವಂತದ್ದು, ಸೌದಿ ಅವರು ಕೂಡ ಬಿಜೆಪಿ ಹೋಗ್ತಾ ಇದ್ದಾರೆ.
ಬಿಜೆಪಿಗೆ ಹೋಗಿ ಲಕ್ಷ್ಮಣ್ ಸವದಿ ಮತ್ತೆ ಇನ್ನು ಆನೆ
ಈಗ ನೋಡಪ್ಪ, ಈಗ ಜಗದೀಶ್ ಶೆಟ್ಟರ್ ಅವರು ನಮ್ಮಲ್ಲಿ ಅವಮಾನ ಆಗೋಯ್ತು BJPನಲ್ಲಿ ಅಂತ ನಮ್ಮ ಪಕ್ಷಕ್ಕೆ ಬಂದರು, ಅವಮಾನ ಮಾಡಿಬಿಟ್ರು ಅಂತ ನಮ್ಮ ಪಕ್ಷ ಅವ್ರಿಗೆ ಅಸೆಂಬ್ಲಿ ಸೀಟು ಕೊಟ್ಟರು.
ಜನಾರ್ದನ್ ರೆಡ್ಡಿ ಅವರು ಕೂಡ ಮತ್ತೆ ವಾಪಸ್ ಹೋಗ್ತಾರೆ ಅಂತ ಮಾಹಿತಿ.
ಆಮೇಲೆ ಅವ್ರು ಸೋತರು, ವಿಧಾನ ಪರಿಷತ್ ಸದಸ್ಯರನ್ನಾಗಿ ಮಾಡಿದ್ವಿ. ಮತ್ತು ಅವಮಾನ ಮಾಡಿದ ಪಕ್ಷಕ್ಕೆ ಅವ್ರು ಹೋಗಿದ್ದಾರೆ. ಇನ್ನು ನಾವೇನು ಮಾಡೋಣ? ಸೌದಿಯವರು ಹೋಗಲ್ಲ, ಅವ್ರು ಯಾಕೆ ಹೋಗ್ತಾರೆ?
ಸರ್, ಜನಾರ್ದನ್ ರೆಡ್ಡಿ ಸಹ ಬಿಜೆಪಿ ಬೆಂಬಲ ಕೊಡ್ತೀನಿ ಅಂತ ಹೇಳಿಕೆ ಕೊಟ್ಟಿರುವಂತದ್ದು. ಇನ್ನೊಂದ್ ಕಡೆ ಕಾಂಗ್ರೆಸ್ಗೆ ಅದು ಮುಳುವಾಗುತ್ತಾ?
ಅದು ನೋಡಪ್ಪ, ಈಗ ಒಂದು ನಿಮಿಷ, ಜನಾರ್ದನ್ ರೆಡ್ಡಿ ಅವರು ನಮ್ಮ ಪಕ್ಷ ಜೊತೆ ಏನು ಹೊಂದಾಣಿಕೆ ಮಾಡ್ಕೊಂಡಿದ್ರಾ?
ಅಲ್ಲ, ಬಾಹ್ಯ ಬೆಂಬಲ ಕೊಟ್ಟಿದ್ದಲ್ಲ ಸರ್ ವಿಧಾನಸಭೆ ಚುನಾವಣೆಯಲ್ಲಿ.
ಅಥವಾ ಒಂದು ನಿಮಿಷ ಇರಿ, ಈಗ ಒಂದು ನಿಮಿಷ, ನಮ್ಮ ಜೊತೆ ಅವರೇನು ಹೊಂದಾಣಿಕೆ ಮಾಡ್ಕೊಂಡಿರಲಿಲ್ಲ, ನಮ್ಮ ಪಕ್ಷದಲ್ಲೂ ಅವ್ರು ಇರಲಿಲ್ಲ, ಬಾಹ್ಯ ಬೆಂಬಲ ಹಿಂದೆ ಕೊಟ್ಟಿದ್ರೇನೋ. ಈಗ ಅವರು BJP ಕೊಡ್ತೀವಿ ಅಂತಾರೆ, ಅವ್ರು ಇಂಡಿಪೆಂಡೆಂಟ್, ಯಾರಿಗೆ ಬೇಕಾದ್ರೂ ಕೊಟ್ಕೋಬೋದು.
ಲೋಕಸಭೆ ಚುನಾವಣೆ ಏನಾಗ್ಬೋದು ಸರ್?
ಲೋಕಸಭಾ ಚುನಾವಣೆ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ರಾಜ್ಯದಲ್ಲಂತೂ ಹೆಚ್ಚು ಸ್ಥಾನಗಳು ಬಂದೇ ಬರುತ್ತೆ. ದೇಶದಲ್ಲೂ ಜನರ ಹಿತದೃಷ್ಟಿಯಿಂದ, ದೇಶದ ದೃಷ್ಟಿಯಿಂದ ಕಾಂಗ್ರೆಸ್ ಬಂದರೆ ಒಳ್ಳೇದಪ್ಪ. ಇಲ್ಲಾಂದರೆ ಈ ಸಾಲ 156 ಲಕ್ಷ ಕೋಟಿ ಸಾಲ ಮಾಡಿದಾರಲ್ಲ 10 ವರ್ಷದಲ್ಲಿ, ಇನ್ನೊಂದಷ್ಟು ದಿವಸ ಬಿಟ್ಟರೆ ಇನ್ನೂ ಒಂದಷ್ಟು ಕೋಟಿಗಳು ಸಾಲ ಮಾಡಿಬಿಟ್ಟು ಎಲ್ಲ ನಮ್ಮನ್ನೆಲ್ಲ ಸಾಲಗಾರರು ಮಾಡಿ ಹೋಗ್ತಾರೆ ಅಷ್ಟೇ.
DK brothers ಮತ್ತೆ ಇನ್ನಿತರ ಕಾಂಗ್ರೆಸ್ ನಾಯಕರು ನಿಜಾಮ ರೀತಿ ವರ್ತಿಸಬಾರ್ದು ಅಂತ ಸಿಟಿ ರವಿ ಹೇಳಿದ್ರು.
ಯಾರು
ಸಿಟಿ ರವಿ,
ಏನಂತ
ಸಿಟಿ ರವಿ ಅವರು
DK brothers ಮತ್ತೆ ಇನ್ನಿತರ ಕಾಂಗ್ರೆಸ್ ನಾಯಕರು ನಿಜಾಮನ ರೀತಿ ವರ್ತಿಸಬಾರ್ದು ಅಂತ ಸಿಟಿ ರವಿ ಹೇಳಿಕೆ.
ನಿಜಾಮರ? ಏನ್ ನಿಜಾಮರು?
ನಿಜಾಮರು ನಿಜಾಮರು.
ಓ
ಹಾ.
ನಿಜಾಮ್ರು ಸುಲ್ತಾನರು ಆ ರೀತಿ ವರ್ಸ್ಬಾರ್ದು ಅಂತ ದಬ್ಬಾಳಿಕೆ.
ದಬ್ಬಾಳಿಕೆ, ದಬ್ಬಾಳಿಕೆ.
ಈಗ CT Ravi, ಆಮೇಲೆ ಈಶ್ವರಪ್ಪ ಅವರು, ಇನ್ನೊಂದಷ್ಟು ಜನ 4-5 ಜನ ಮಾತಾಡ್ತಾರೆ. ಅವ್ರ ಮಾತಿಗೆ ಏನು ಯಾರು, ನೀವು ಸುಮ್ಮನೆ ಅವ್ರನ್ನೆಲ್ಲ ತೋರಿಸ್ತೀರ ನೀವು ಟಿವಿಗಳಲ್ಲಿ, ಟಿವಿನಲ್ಲಿ ತೋರಿಸೋದ್ರಿಂದ ಅವ್ರು ಹಂಗೆ ಮಾತಾಡ್ತಾರೆ ಅಷ್ಟೇ. ನೀವು ತೋರಿಸ್ತಾ ಇದ್ರೆ ಅವ್ರು ಮಾತಾಡೋದೇ ಇಲ್ಲ, ಅವ್ರ ಮಾತುಗಳಿಗೆ ಅರ್ಥನೇ ಇರಲ್ಲ.
ಬಿಜೆಪಿ ನಾಯಕರು ಕೆಲವರು ಹೇಳ್ತಾರೆ 5 ಗ್ಯಾರಂಟಿಗಳಿಂದ ಯಾವುದೇ ರೀತಿಯ ಕ್ಷೇತ್ರಗಳಲ್ಲಿ ಕೆಲಸ ನಡೀತಾ ಇಲ್ಲ ಅಂತ ಕಾಂಗ್ರೆಸ್ ನಾಯಕರು ಸಹ ಕೆಲವೊಂದು ಆರೋಪ ಮಾಡ್ತಾ ಇದ್ದಾರೆ, ನಮ್ಮ ಕ್ಷೇತ್ರದಲ್ಲಿ ಆಗ್ತಾ ಇರೋದು.
ಈಗ ಗ್ಯಾರಂಟಿಗಳಿಂದ ನಮ್ಮ ದೇಶದಲ್ಲಿ ಏನು ನಮ್ಮ ರಾಜ್ಯದಲ್ಲಿ ಕೆಲಸ ಆಗಿಲ್ಲ ಅಂತ ಹೇಳ್ತಾ ಇದ್ದಾರಪ್ಪ. ಮೋದಿಯವರು ಯಾವ ಗ್ಯಾರಂಟಿನೂ ಕೊಟ್ಟಿಲ್ಲ ಅಲ್ವಾ? ಏನು ಕೆಲಸ ಮಾಡ್ತಾ ಇದ್ದಾರಪ್ಪ? ಕೇಂದ್ರ ಸರ್ಕಾರದಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ ಹೇಳಿ? ಹೋಗಲಿ, ಈ BJPಯವ್ರು ನಾಚಿಕೆ ಆಗಬೇಕು. ಯಾಕೆ ನಾಚಿಕೆ ಆಗಬೇಕು ಅಂತ ಹೇಳ್ತೀನಿ ಅಂದರೆ, 236 ತಾಲೂಕು ಇದೆ ನಮ್ಮ ರಾಜ್ಯದಲ್ಲಿ, 123 ತಾಲೂಕು ಬರಗಾಲ ಅಂತ ಘೋಷಣೆ ಆಗಿದೆ. ಒಂದು ಪೈಸಾ ಬಿಡುಗಡೆ ಮಾಡಿಲ್ಲ. ಎಷ್ಟು? ಒಂದು ಪೈಸಾ ಬಿಡುಗಡೆ ಮಾಡಿಲ್ಲ. ಈ BJPಯವ್ರು ನಾಚಿಕೆ ಆಗಲ್ವಾ? ಕೇಂದ್ರ ಸರ್ಕಾರಕ್ಕೆ ನಾಚಿಕೆ ಆಗಲ್ವಾ? ರಾಜ್ಯದ ಜನ ಕಷ್ಟದಲ್ಲಿದ್ದಾಗ ಹಣ ಬಿಡುಗಡೆ ಮಾಡಬೇಕು ಅಂತ ಅಲ್ಲ, ಬಿಡುಗಡೆ ಮಾಡಿಸ್ಬೇಕು ಅಂತಾದರೂ ಇವರು ಮನಸ್ಸಿರ್ಬೇಕಲ್ಲ. ನಮ್ಮ ರಾಜ್ಯಕ್ಕೆ ಹಣ ಬಿಡುಗಡೆ ಮಾಡದೇ ಇರೋದ್ರಿಂದ BJP ಅವರು ಒಳಗಡೆನೇ ಖುಷಿ ಪಡ್ತಾ ಇದ್ದಾರೆ.
12,000 ಕೋಟಿ ಕೊಟ್ಟಿದ್ರು ಕಳೆದ ಸಾವಿರ 10 ವರ್ಷದಲ್ಲಿ ಅಂತ ಹೇಳ್ತಾರೆ.
ಆಯ್ತಪ್ಪ, ನೀವು ಕೇಳಿ, ನೀವು ಮಾಧ್ಯಮದವ್ರು ನಿಮಗೆ ಗೊತ್ತಿಲ್ಲ ಎಷ್ಟು ಕೊಟ್ಟಿದ್ದಾರೆ ಎಷ್ಟು ಕೊಟ್ಟಿಲ್ಲ ಅಂತ. ನಿಮಗೆ ಕೊಟ್ಟಿದ್ದಾರಾ? ನೀವು ಹೇಳಿ, ಮಾಧ್ಯಮದವ್ರು ಹೇಳಿ. ಬರಗಾಲಕ್ಕೆ ಅಂತ ಏನೋ ಒಂದು ಪೈಸಾ ಕೊಟ್ಟವರಾ? ಕೊಟ್ಟಿಲ್ಲ. ಇವರಿಗೆ ಕೇಳೋದಕ್ಕೆ ಆಗಲ್ವಾ? ನಾಚಿಕೆ ಆಗಲ್ವಾ ಇವರಿಗೆ ಮಾತಾಡೋದಕ್ಕೆ?
ಸರ್, ಈಗ ರಾಜ್ಯದಂತ ಹನುಮ ಧ್ವಜ ವಿತರಣೆ ಮಾಡಲು ಬಿಜೆಪಿ ಕಾರ್ಯಕರ್ತರು ಸಿದ್ಧ ಇರುತ್ತೆ. ಈಗಾಗಲೇ ಇವತ್ತು ಮಂಡ್ಯದಲ್ಲಿ ಪ್ರಾರಂಭ ಮಾಡಿದ್ದಾರೆ ಮನೆ ಮನೆಯಲ್ಲಿ ಹನುಮ ಧ್ವಜ.
ಈಗ ಅಯ್ಯೋ, ಅವ್ರವ್ರ ಮನೆಗೆ ಏನ್ ಬೇಕಾದ್ರೂ ಹಾಕೊಳ್ಳಿ ಬಿಡಿ. ಹನುಮನ್ ಧ್ವಜನ ಹಾಕೊಳ್ಳಿ, ರಾಮನ್ ಧ್ವಜನ ಹಾಕೊಳ್ಳಿ, ಈಶ್ವರಂದು ಹಾಕೊಳ್ಳಿ, ಅವ್ರವ್ರ ಸ್ವಂತ ಮನೆಗಳ ಮೇಲೆ ಯಾವರೇ ಹಾಕೊಳ್ಳಿ, ಯಾರು ಬೇಡ ಅಂತ ಹೇಳ್ತಾರೆ. ನಮ್ಮ ಮನೆ ಮೇಲೆ ನಾವು ಬೇಕಾದ್ರೆ ಹಾಕ್ಕೊಳ್ತೀವಿ. ಈಗ ನಿಮ್ಮ ನಿಮ್ಮ ಆಸ್ತಿ ಮೇಲೆ ನಿಮ್ಮ ನಿಮ್ಮ ಜಾಗದಲ್ಲಿ ಈ 100 ಧ್ವಜ ಹಾಕೊಳ್ಳಿ, ಯಾರು ಬೇಡ ಅಂತ ಹೇಳ್ತಾರೆ.
MP ಎಲೆಕ್ಷನ್ಗೆ ಬಿಜೆಪಿ ಜೆಡಿಎಸ್ ಒಂದಾಗಿರುವಂತ ಅದರ ಬೆಂಗಳೂರು ಗ್ರಾಮಾಂತರದಲ್ಲಿ ಡಿ.ಕೆ.
ಹಿನ್ನಡೆ ಆಗ್ಬೋದಾಗಿತ್ತು.
ಸುರೇಶ್ ಸೋಲ್ಸ್ಬೇಕಂದ್ರೆ ಶತಾಯಗತ ಹೋರಾಡ್ತಾ ಇರುವಂತದ್ದು. ಅದರಿಂದ ಹಿನ್ನಡೆ.
ಹೋದ್ಸಲಿ ಎಷ್ಟು ಲೀಡ್ ಇತ್ತಪ್ಪ? ಹೋದ್ಸಲಿ ಎಷ್ಟು ಲೀಡಲ್ಲಿ ಗೆದ್ರು?
1 ಲಕ್ಷ ಚಿಲ್ಲರೆ.
ಈ ಸಲ ಇನ್ನೂ ಜಾಸ್ತಿ ಗೆಲ್ತಾರೆ, ಇನ್ನೂ ಜಾಸ್ತಿ ಲೀಡಲ್ಲಿ ಗೆಲ್ತಾರೆ. ಆಮೇಲೆ ಜನ ಈ ಸಲ ಬಿಜೆಪಿ ಅವರಿಗೆ JDS ಅವರಿಗೆ ಬುದ್ಧಿ ಕಲಿಸ್ತಾರೆ.
ಇಲ್ಲ ಸರ್, ಇಬ್ರು ಒಂದಾಗಿದ್ರೆ ಹಿನ್ನಡೆ ಆಗಲ್ವಾ ಅಂತ.
ಯಾಕೆ ಗೊತ್ತಾ? ಆಮೇಲೆ ಬಿಜೆಪಿಯವರು ಯಾವ ಮುಖ ಇಟ್ಕೊಂಡು ಓಟ್ ಕೇಳ್ತಾರೆ? ದೇಶದಲ್ಲೇ ಅತಿ ಭ್ರಷ್ಟ ಸರ್ಕಾರ ಅಂತ ಬೊಮ್ಮಾಯಿಯವ್ರ ಸರ್ಕಾರ ಅಂತ ಹೆಸರು ಪಡೆದಿತ್ತು. ಜನರ ಕೆಲಸ ಮಾಡಲಿಲ್ಲ, ಸ್ವಜನ ಪಕ್ಷಪಾತ, SI scam, lecturers ಇದರಲ್ಲಿ ಸ್ಕ್ಯಾಮು, ಇಂಜಿನಿಯರ್ ಇದರಲ್ಲಿ ಸ್ಕ್ಯಾಮು, ಪ್ರತಿಯೊಂದರಲ್ಲೂ ಸ್ಕ್ಯಾಮೆ ಅಲ್ವಾ? ಯಾವ ಮುಖ ಇಟ್ಕೊಂಡು ಓಟ್ ಕೇಳ್ತಾರೆ ಇವರು?
ಅದು ಹಿನ್ನಡೆ ಆಗಲ್ವಾ ಸರ್ ನಿಮಗೆ ಈ ಸತಿ ಅಂತ ಬೆಂಗಳೂರು ಗ್ರಾಮಾಂತರದಲ್ಲಿ?
ಹಿನ್ನಡೆನೋ, ನಾವು ಹೋದ್ ಸಲಿಗಿಂತಲೂ ಜಾಸ್ತಿ ಲೀಡಲ್ಲಿ ಗೆಲ್ತೀವಿ.